ಜುಲೈ ಇಪ್ಪತ್ತೇಳು ಸಂಜೆ ನಾಲ್ಕು ಗಂಟೆಗೆ ಚಿತ್ರದುರ್ಗದ ರೇಣುಕಾಸ್ವಾಮಿಯವರ ನಿವಾಸಕ್ಕೆ ನಟ ಗಣೇಶ್ ರಾವ್ ಅವರು ಭೇಟಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಪೋಷಕರಿಗೆ ನಟ ಗಣೇಶ್ ರಾವ್ ಅವರು ಸಾಂತ್ವನವನ್ನು ಸಲ್ಲಿಸಿದರು. ಇದೇ ವೇಳೆ ಕೆಲ ಕಾಲ ರೇಣುಕಾಸ್ವಾಮಿ ತಂದೆ ಶಿವನಗೌಡರ್, ಸಂಬಂಧಿ ಷಡಕ್ಷರಯ್ಯ ಜೊತೆ ಮಾತುಕತೆಯನ್ನು ನಡೆಸಿ ನಟ ದರ್ಶನ್ ಪರ ಗಣೇಶ್ ರಾವ್ ಬ್ಯಾಟಿಂಗ್ ಮಾಡಿದರು. ಈ ವೇಳೆ ನಟ ಗಣೇಶ್ ರಾವ್ ವಿರುದ್ಧ ರೇಣುಕಾಸ್ವಾಮಿ ಪೋಷಕರು ಗರಂ ಆದ ಘಟನೆ ನಡೆಯಿತು. ನನ್ನ ಮಗನಿಗೆ ಎಷ್ಟು ಚಿತ್ರಹಿಂಸೆ ಕೊಟ್ಟು ಕೊಂದಿದ್ದಾರೆ ಎಂದು ರೇಣುಕಾಸ್ವಾಮಿ ಅವರು ಗಣೇಶ್ ರಾವ್ ಅವರನ್ನ ಪ್ರಶ್ನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಟ ಗಣೇಶ್ ರಾವ್ ಅವರು, ನಾನು ದರ್ಶನ್ ಜೊತೆ ಹದಿಮೂರು ಸಿನಿಮಾ ಮಾಡಿದ್ದೇನೆ. ದರ್ಶನ್ ಅಷ್ಟು ಕ್ರೂರತನ ನಮಗೆ ಕಾಣಲ್ಲ. ಅವರ ಜೊತೆ ಇರುವವರು ಈ ರೀತಿ ಮಾಡಿದ್ದಾರೆ ಎಂದು ಸಮಜಾಯಿಷಿ ನೀಡಿದರು. ಅಲ್ಲದೆ ದರ್ಶನ್ ಒಬ್ಬ ಸೆಲೆಬ್ರಿಟಿ ಎಂಬ ಕಾರಣಕ್ಕೆ ಹೆಸರು ಮುಂಚೂಣಿಗೆ ಬಂದಿದೆ. ನನ್ನ ಆತ್ಮಸಾಕ್ಷಿ ಹೇಳುತ್ತೆ, ದರ್ಶನ್ ಇಂಥ ಕೃತ್ಯ ಮಾಡುವ ಮಟ್ಟಕ್ಕೆ ಇಳಿಯಲ್ಲ ಎಂದು ನಟ ದರ್ಶನ್ ರಾವ್ ಹೇಳಿದರು. ಅವರ ಸಂಗಡಿಗರು ಮಾಡಿದ ಕೃತ್ಯಕ್ಕೆ ದರ್ಶನ್ ಮೇಲೆ ಕೇಸು ಬಂದಿದೆ ಎಂದು ದರ್ಶನ್ ಪರ ಬ್ಯಾಟಿಂಗ್ ಬೀಸಿದರು. ಇದೇ ಸಂದರ್ಭದಲ್ಲಿ ಗಣೇಶ್ ರಾವ್ ಮಾತಿಗೆ ರೇಣುಕಾಸ್ವಾಮಿ ಸಂಬಂಧಿ ಮುಖಂಡ ಷಡಕ್ಷರಯ್ಯ ಅವರು ಗರಂ ಆದರು. ನಟ ದರ್ಶನ್ ಮಾಡಿದ್ದಾರೆ ಎಂದು ನಾವು ಕೂಡ ಹೇಳಿಲ್ಲ. ಈ ಕೃತ್ಯ ನಡೆದಾಗ ಯಾರು ಮುಂದೆ ಇದ್ದರೂ ಅವರೇ ಜವಾಬ್ದಾರಿ. ಕಾನೂನು ತೀರ್ಮಾನ ಮಾಡುತ್ತದೆ, ಅದಕ್ಕಿಂತ ದೊಡ್ಡವರು ಯಾರೂ ಇಲ್ಲ ಎಂದು ಗಣೇಶ್ ರಾವ್ ಅವರಿಗೆ ಟಾಂಗ್ ನೀಡಿದರು. ಅಲ್ಲದೆ ದೇವರು ನಮ್ಮ ಪರ ಇದ್ದಾನೆ ಅನ್ನುವುದಕ್ಕೆ ನಮಗೆ ನೋಡಲು ಹೆಣ ಸಿಕ್ಕಿದೆ. ರೇಣುಕಾಸ್ವಾಮಿ ತಂದೆ ದಾನ ಧರ್ಮ ಮಾಡಿದ ಮನುಷ್ಯ. ನ್ಯಾಯಾಂಗ ತೀರ್ಮಾನ ಮಾಡುತ್ತೆ, ನ್ಯಾಯಾಂಗದ ತೀರ್ಮಾನಕ್ಕೆ ನಾವು ಬದ್ಧ. ತಪ್ಪು ಮಾಡಿದ್ರೆ ಅವರು ಶಿಕ್ಷೆಯನ್ನು ಅನುಭವಿಸುತ್ತಾರೆ ಎಂದು ಟಾಂಗ್ ನೀಡಿದರು.
ಬೇಕಾದಷ್ಟು ದಾರಿಗಳಿದ್ವು.
ಖಂಡಿತ ಅದನ್ನ ಯಾರೂ ಒಪ್ಪಲ್ಲ ಸರ್.
ಸಾವು ಸಾವು ಪರಿಹಾರ
ಯಾರು ಚಿತ್ರಹಿಂಸೆ
ಅಲ್ಲಲ್ಲ,
ದಾರಿಗಳು ಬೇಕಾದಷ್ಟಿದ್ವು.
ಮಾಡಿದ್ರು
ಅದನ್ನ ಯಾರು ಸಮರ್ಥಿಸ್ಕೋತಾ ಇಲ್ಲ.
ನಮಗೆ ಒಂದು ಮಾತು ಹೇಳಿದ್ರೆ ನಾವೇ ಸರಿ ಮಾಡ್ತಿದ್ವಿ.
ಸರ್? ಯಾರು ಸರ್ ಆ ಥರ ಹಿಂಸೆ ಏನು ಸರ್?
ಅವ್ರು ಯಾರಿಗೂ ಹೇಳೋದು ಬೇಡ, ಬೇಕಾದ್ರೆ ಒಂದು ಫೋನ್ ಕಾಲ್ ಮಾಡಿದ್ರೆ ಈ ರೀತಿ ಮಾಡ್ತೀವಿ ಅಂದ್ರೆ ನಿಮ್ಮ ಹುಡುಗ ಅಂದಿದ್ರೆ ಸಾಕು.
ಸರ್ ಸಿಕ್ಕ ಬಾಡಿ ನೋಡಿದರೆ ನಮಗೆ ಈ ಈ ಮೂರ್ಛೆ ಹೋಗಿ ಬೀಳೋದು ಒಂದೇ ನಾವು ನಾವಿಬ್ಬರೇ.
ಇಲ್ಲ, ಯಾ ಇಲ್ಲ, ಅದು ಯಾರಿಗೂ ಅದು ಆಗ್ಬಾರ್ದು.
ಹಿಂಸೆ ಅಷ್ಟು ನೋವು ಮೂವತ್ತು ನಲ್ವತ್ತು ಕಡೆ ಸರ್,
ಯಾರು ಮಾಡಿದಾರೋ ಗೊತ್ತಿಲ್ಲ, ಭಾಳ.
ಬಟ್ ಈಗಲೂ ನಮಗೆ ನಮಗಿರೋ ಯಾಕಂದ್ರೆ ನಾವು ಸೂಚನೆ ಸುಮಾರು ಹದಿಮೂರು ಸಿನಿಮಾ ಮಾಡಿದೀನಿ ಸರ್ ದರ್ಶನ್ ಜೊತೆ.
ಎದೆಯೆಲ್ಲ ಪುಡಿ ಪುಡಿ.
ಹ್ಞೂ ಸರ್.
ಬಟ್ ಆ ಮನುಷ್ಯ ಅಷ್ಟು ಕ್ರೂರ್ತನ ಅವ್ರು ಕಾಣಿಸಲ್ಲ. ಬಟ್ ಅವ್ರ ಜೊತೆಲಿ ಮಾಡಿರೋದ್ರಿಂದ ಈಗ ಒಬ್ಬ ಸೆಲೆಬ್ರಿಟಿ ಅವರು, ಹಾಗಾಗಿ ಅವ್ರ ಹೆಸರು ಮುಂಚೂಣಿಗೆ ಬರ್ತಾ ಇದೆ ಹೊರತು ನನಗೆ ಆತ್ಮಸಾಕ್ಷಿ ಹೇಳ್ತಾ ಇದೆ ಅವರು ಆ ಥರ ಆ ಮಟ್ಟಕ್ಕೆ ಇಳಿಯೋ ಮನುಷ್ಯ ಅಲ್ಲ ಸರ್ ಅವರು.
ಅಲ್ಲ ಸರ್, ಎದೆ ಪುಡಿ ಪುಡಿ ಆಗೋಗಿದೆ
ಬಟ್ ಅವ್ರ ಜೊತೆಲಿ ಸಂಗಡಿಗರು ಮಾಡೋದ್ರಿಂದ
ಇಲ್ಲ ನಾ
ಅದೇ ಅದೇ
ಅದನ್ನ ಅಪವಾದ ಇವ್ರಿಗೆ ಮೇಲ್ ಬಂದಿದೆ. ಯಾಕಂದ್ರೆ ಅವರೊಬ್ಬರೇ.
ಅಲ್ಲ ಅಲ್ಲ ಸರ್, ಈಗ ಒಂದು ಒಂದು ಹೆಡ್ ಆಫ್ the ಇನ್ಸ್ಟಿಟ್ಯೂಷನ್ ಇದೆ ಅಂತ ಇಟ್ಕೊಳ್ರಿ.
ಸರ್. ಯಾರು ಮಾಡಿದ್ರು ಇಲ್ಲ
ಏನ್ sir?
ಆ ಒಂದು ಹೆಡ್ ಆಫ್ the institution, ಯಾವುದೇ institution ಇದೆ ಅಂತ ಇಟ್ಕೊಳ್ರಿ, ಆ ಇನ್ಸ್ಟಿಟ್ಯೂಷನ್ಗೆ ಯಾರು ಜವಾಬ್ದಾರಿ ಇರ್ತಾರೆ sir?
ಹಾ yes sir,
Head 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 of the institution.
yes, head of the institution, yes, ಆ ಥರ ಆಗಿದೆ ಅಷ್ಟೇ.
That is the close. ಮತ್ತೆ ಅದು
That is the reason.
ಈ ತಲೆ ಎಲ್ಲ ತೂತು ಬಿದ್ದುಬಿಟ್ಟೆ ಸರ್.
ಹ್ಮ್ ನಾವು ಆಗಿದೆಯಲ್ಲ ಗೊತ್ತಿಲ್ಲ, ನಾನು ದರ್ಶನ್ ಬಗ್ಗೆ ಅಂತಂದು ಹೇಳಲ್ಲ, ನಾವು ನಮಗದು ಗೊತ್ತಿಲ್ಲ.
ನೋಡಿ ನೋಡಿ ನಾನು ನೋಡಿ ಖಂಡಿತ ಸರ್, ಯಾರಿಗೂ ಗೊತ್ತಿಲ್ಲ ಸರ್.
ಅದೇನು ಕಾನೂನು ಇದೆ, ಅದೇನು ತೀರ್ಮಾನ ಬರ್ತದೆ ಅದು ನೋಡೋಣ, ಅದ್ರ ಬಗ್ಗೆ ಏನು ಇದಿಲ್ಲ, ದೊಡ್ಡವ್ರು ಯಾರೂ ಇಲ್ಲ.
ಕಾನೂನು ಪ್ರಕಾರ ಏನು ಏನಾಗುತ್ತೆ ಅದು ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಸರ್.
ನಾವು ದ ಹಾಂ
ಬಟ್ ಇಲ್ಲಿ ನೋಡಿ, ಇನ್ನು ನಾವು ಮಾನವ ಕಾನೂನು ತಪ್ಪಿದ್ರು ಇದೆ ಸರ್,
ಅವನೊಬ್ಬ ಇದ್ದಾನೆ ಬಿಡಿ,
ದೇವ್ರ ದೇವ್ರ ಮೇಲೆ ಒಬ್ಬ ಇರ್ತಾನೆ ರೀ.
ಸತ್ಯಾಸತ್ಯತೆ ಇದೆಯಲ್ಲ ಸರ್.
ಇದ್ದೇ ಇದ್ದಾನೆ, ಇದ್ದೇ ಇದ್ದಾನೆ, ಯಾವತ್ತೂ ಇದ್ದಾನೆ
ಬಟ್ ನಾನು ನಮ್ಮ ಒಂದು ಇದ್ರ ಪ್ರಕಾರ ದರ್ಶನ್ ಅವರು ಈ ಮಟ್ಟಕ್ಕೆ ಇಳಿದಿರಲ್ಲ ಸರ್. ಆ ಬಹುಶಃ ಅಲ್ಲಿ ಅವರ
ಸರ್. ನಾನು ಹೇಳ್ತೀನಿ ರೀ, ನೀವು ಹೇಳಿದ್ರಲ್ಲ ಅದಕ್ಕೆ ಪ್ರತಿಯಾಗಿ ಹಾಗೇನೆ ಇವತ್ತು ಆ ಹೆಣ ಸಿಕ್ಕಿದೆ, ಇಲ್ಲದ್ರೆ ಸಿಗ್ತಾ ಇರ್ಲಿಲ್ಲ, ನಾವು ನೋಡೋಕ್ಕೂ ಆಗ್ತಾ ಇರ್ಲಿಲ್ಲ.
ಖಂಡಿತ ಸರ್, ಕರೆಕ್ಟ್.
ಏನ್ ಸರ್, ಆ ಮೇಲೊಬ್ಬ ನಿಧಾನ ಅನ್ನೋದಕ್ಕೆ, ಯಾಕಂದ್ರೆ ಅವ್ರು ಅಷ್ಟು ದಾನ ಧರ್ಮಗಳನ್ನ ಬೇರೆ ಕ ಇದನ್ನ ಮಾಡಿದಾರೆ. ಅವರು ಮಾಡಿರೋದು, ಅವರು ಒಂದು ಒಂದೊಂದು ರೂಮ್ನೇ ಮಾಡಿದ್ದಾರೆ.
ಖಂಡಿತ
ಯಾರು ಸ್ವಾಮೀಜಿಯವ್ರು ಬಂದ್ರು ಇಲ್ಲಿ ಹಾಲ್ಟ್ ಆಗಬೇಕು ಅಂತ ಒಂದು ವ್ಯಕ್ತಿತ್ವ ಇರ್ತಕ್ಕಂಥದ್ದು, ಅಂತ ಅಂತ ಒಂದು ಕಲ್ಚರ್ ಇರ್ತಕ್ಕಂಥವ್ರು. ಅದರಿಂದ ಅವನು ಬಾಡಿ ನೋಡೋಕ್ಕೆ, ಅವನ ಮುಖ ನೋಡ್ಲಿಕ್ಕೆ ಆಯ್ತೆ ಹೊರತು ಖಂಡಿತ ಸಿಗ್ತಿರ್ಲಿಲ್ಲ. ಇಲ್ಲಿದ್ರೆ ಅವ್ರ ಅವ್ರು ಆ ಮೇಲಿರೋನು ಅವ್ರಿಗೆ ತೋರಿಸಿದ್ದಾರೆ, ಇಲ್ಲದಿದ್ರೆ ಅದು ಸಾಧ್ಯನೇ ಇಲ್ಲ.
ಹೌದು
ಹ್ಮ್
ಸರ್. ಈಗ ನೋಡಿರೋರು ಯಾರೂ ಇಲ್ಲ ಸರ್. ನಾವಂತೂ ಅಂತ ಏನು ಶಿಕ್ಷೆ ಕೊಟ್ರು ಎಲ್ಲರೂ ತಪ್ಪಿಸ್ಕೊಳಕ್ಕಂತೂ ಆಗಲ್ಲ.
ನಾವು
ಏನೇ ಆದರೂ ನೋವು ಕಿತ್ಕೊಳಕ್ಕಾಗಲ್ಲ.
ಬಟ್ ಇಲ್ಲಿ ಬಿಂಬಿಸ್ತಾ ಇರೋದೇನಂದ್ರೆ, ಪಾಪ ಅವರೊಬ್ರು ಹೆಸರು, ಅವರೊಬ್ಬರೇ ಸೆಲೆಬ್ರಿಟಿ, ಅವ್ರ ಹೆಸರು ಬಿಂಬಿಸಿ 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 ಅವ್ರನ್ನೇ ನ್ಯಾಯಾಲಯದಕ್ಕಿಂತ ಮೊದಲೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ಬಿಡ್ತಾ ಇದ್ದಾರೆ.
ಈಗ ನಾವು ಗೊತ್ತಿಲ್ದಿದ್ದು ಸರ್, ನಾನು ನಾ ಆ ವಿಚಾರದಲ್ಲಿ ನಾವೇನೂ ಹೇಳಲಿಕ್ಕೆ ತಯಾರಿಲ್ಲ ಸರ್.
ಹೌದು ಸರ್, ಖಂಡಿತ ಹೌದು,
ಯಾಕಂದ್ರೆ ನ್ಯಾಯಾಂಗ ಏನು ತೀರ್ಮಾನ ಕೊಡ್ತದೋ
ಖಂಡಿತ ಸರ್.
ಹಾಂ, ಬಂದಿದ್ದಾರೆ ಜನ. ಅವಾಗೇ
ಅದಕ್ಕೆ ನಾವು
ಹೌದು,
ಬಂದಿದ್ದರು ನೀವು ಫೋನ್.
ಬದ್ಧ. ಯಾಕಂದ್ರೆ ಸುಮ್ಮನೆ ನಾವು ಏನಾದರೂ ಮಾತಾಡೋದು
ನಮ್ದು ಇಷ್ಟೇ ಸರ್, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ
ಶಿಕ್ಷೆ.
ಅಷ್ಟು
ನಾವು ನಂಬೋದು.
ಆಗ್ಬೇಕು ಸರ್,
ಅಷ್ಟು ಬಿಟ್ಟರೆ ಬೇರೆ ಇನ್ಯಾವ ವಿಚಾರನೂ ಇಲ್ಲ
ಇನ್ನು ನನ್ನ ಮಗನ ಆತ್ಮಕ್ಕೆ ಶಾಂತಿ
ಆಗ್ಲೇಬೇಕು ಸರ್.
ಸರ್.
ಸಿಗುತ್ತೆ.
ಹೌದು
ಇಲ್ಲದೆ ಹೋದರೆ ಅಲ್ಲಿಗೂ ಮೋಸ ಮಾಡ್ತಾನ, ದೇವರೇ ಮೋಸ ಮಾಡ್ತಾನ ಅನ್ಸುತ್ತೆ.
ಆ ಅವನಿಗ ಅವನು ತಪ್ಪು ಮಾಡಿದಾನೆ ಅಂತಂದು ಇಟ್ಕೊಂಡ್ರು ಅದಕ್ಕೆ ದಾರಿಗಳಿದ್ದು ನಮ್ಗೆ ಅದು ಬಹಳ ನೋವು ಅನ್ನಿಸ್ತದೆ.
ಹೌದು ಸರ್, ಹೌದು ಸರ್.
ಆ ದಾರಿಗಳಲ್ಲಿ ಆ ದಾರಿಗಳಲ್ಲಿ ಅವನನ್ನ ಅವನದು ಜೀವ ಉಳಿಯೋದು.
ಶಿಕ್ಷಿಸ್ಬೋದಾಗಿತ್ತು.
ಅದ್ರ ಜೊತೆಗೆ ಈಗ ಹೇಳಿದ್ರಿ ನೀವು ದರ್ಶನ್, ದರ್ಶನ್ ಅವ್ರ ಜೊತೆಗೆ ಇನ್ನೂ ಹದಿನಾರು ಜನ ಅವ್ರದ್ದು ಪರಿಸ್ಥಿತಿಗಳು ನಾವು ಅದನ್ನು ಎಲ್ಲ ನೋಡಿ, ಯಾರೋ ತಂದೆ ಸತ್ರು, ಯಾರೋ ತಾಯಿ ಸತ್ರು, ಇವೆಲ್ಲ ಯಾಕಂದ್ರೆ ಅವರು ನಮ್ಮಾಗೇನೆ ಒಂದು ಫ್ಯಾಮಿಲಿ ಅಲ್ವಾ ಅದು.
ಹಾಂ, ಅವ್ರ ಮನೆ ಅವ್ರು ಎಷ್ಟು ಜನ ಅನುಭವಿಸ್ತಿದ್ದಾರೆ. ಅವ್ರು ಯಾರೋ ತಾಯಿ ಸತ್ತರು, ತಂದೆ ಸತ್ತರು, ಎಷ್ಟು ಕುಟುಂಬ
ಹೌದು ಹೌದು.
ಮತ್ತೆ ಹ?
ಈಗೆಲ್ಲ ಅನುಭವಿಸ್ತಾ ಇದೆ ಹಿಂಗೆ ನಮಗೆ.
ನ್ಯಾಯಾಂಗ ನ್ಯಾಯಾಂಗದ ಬಗ್ಗೆ ಭರವಸೆ ಇದೆ. ಆ ನ್ಯಾಯಾಂಗ ಸರ್, ಹಾ ಹ್ಞೂ ಸರ್,
ನಮ್ಮ ನಿಲುವು ಅದೇ ಸರ್, ನಮ್ಮ ನಿಲುವು ಅದೇನೆ.
ಅಷ್ಟೇ ಅಷ್ಟೇ.
ಖಂಡಿತ.
ಮೊದಲಿಂದ ಡೇ ಒನ್ ಇಂದ ನಾವು ಟಿವಿ ಇಂಟರ್ವ್ಯೂ ಮಾತಾಡ್ತಿದ್ದೆ.